ನೇಣು ಹಾಕೊಳ್ಳೋ ಮೊದಲು ಬಾಕಿ ಬಿಡುಗಡೆ ಮಾಡಿ ಸ್ವಾಮಿ. ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ಬಿಜೆಪಿಯನ್ನು ಮೀರಿಸುತ್ತೆ ಅಂತ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳಿದಂತಿದೆ. ನೇಣು ಹಾಕೊಳ್ಳೋ ಮೊದಲು ಬಾಕಿ ಬಿಡುಗಡೆ ಮಾಡಿ ಸ್ವಾಮಿ, ಹೀಗಂತ ಗುತ್ತಿಗೆದಾರರು ಅಂಗಲಾಚ್ತಾ ಇದ್ದಾರೆ. ಆದರೆ ಭಂಡ ಕಾಂಗ್ರೆಸ್ ಸರ್ಕಾರದ ಕಿವಿಗೆ ಇದು ಬೀಳ್ತಾನೇ ಇಲ್ಲ. ಲೋಕೋಪಯೋಗಿ, ನೀರಾವರಿ, ಬಿಬಿಎಂಪಿ, ಪಂಚಾಯತ್ ರಾಜ್ ಹೀಗೆ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಅನ್ನೋದು ಮಿತಿ ಮೀರಿದೆ. ಮಾತು ಮಾತಿಗೂ ಬಿಜೆಪಿಯನ್ನ ದೂರೋ ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ, ಕಮಿಷನ್ ವಸೂಲಿಯಲ್ಲಿ ಬಿಜೆಪಿಯನ್ನೇ ಮೀರಿಸ್ತಿದೆ. ಚುನಾವಣೆಗೂ ಮೊದಲು ರಾಜ್ಯ ಗುತ್ತಿಗೆದಾರರ ಸಂಘ ಬಿಜೆಪಿ ವಿರುದ್ಧ ಆರೋಪಿಸಿದಂತಹ 40% ಕಮಿಷನ್ ಆರೋಪವನ್ನೇ ಬಂಡವಾಳ ಮಾಡಿಕೊಂಡಂತಹ ಕಾಂಗ್ರೆಸ್ ಚುನಾವಣೆಯಲ್ಲಿ ಗೆದ್ದು ಬೀಗಿತ್ತು. ಪಾಪ ಗುತ್ತಿಗೆದಾರರು ಕಾಂಗ್ರೆಸ್ ಸರ್ಕಾರದಿಂದಲಾದರೂ ನಮ್ಮ ಸಮಸ್ಯೆಗಳು ತೀರುತ್ತೆ ಅನ್ಕೊಂಡಿದ್ರು. ಬಾಕಿ ಹಣ ಸಿಗತ್ತೆ, ಕಮಿಷನ್ ಕರ್ಮವು ಕಳೆಯುತ್ತೆ ಅನ್ಕೊಂಡ್ರು. ಪಾಪ ಅವ್ರಿಗೇನು ಗೊತ್ತು ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ಬಿಜೆಪಿಯನ್ನು ಮೀರಿಸುತ್ತೆ ಅಂತ. ಬಿಜೆಪಿ ಕಾಲದಲ್ಲಿದ್ದ 40% ಕಾಂಗ್ರೆಸ್ ಸರ್ಕಾರದಲ್ಲಿ 60% ಆಗಿದೆ. ಸಚಿವರ ಕಚೇರಿಯಿಂದಲೇ ಒಬ್ಬೊಬ್ಬ ಗುತ್ತಿಗೆದಾರರನ್ನ ಗುರುತಿಸಿ ಯಾರಿಗೆ ಎಷ್ಟೆಷ್ಟು LOC ನೀಡಬೇಕು ಅನ್ನೋದನ್ನ ಪಟ್ಟಿ ಮಾಡಿ ಕಳಿಸಿಬಿಡ್ತಾರೆ. ಜೊತೆಗೆ ಯಾರ್ಯಾರಿಂದ ಎಷ್ಟೆಷ್ಟು ಕಮಿಷನ್ ವಸೂಲಿ ಮಾಡಬೇಕು ಅಂತಾನು ಸೂಚಿಸಿ ಬಿಡ್ತಾರೆ. ಈ ವ್ಯವಸ್ಥೆಯಿಂದ ಗುತ್ತಿಗೆದಾರರು ಕಣ್ಣು ಬಾಯಿ ಬಿಡುವಂತಾಗಿದೆ. ಸಾಲದಕ್ಕೆ ಗುತ್ತಿಗೆದಾರರಿಗೆ ಬಾಕಿ 33,000 ಕೋಟಿ ರೂಪಾಯಿಗಳನ್ನ ಸರ್ಕಾರ ಬಿಡುಗಡೆ ಮಾಡೋ ಥರ ಸದ್ಯಕ್ಕೆ ಕಾಣ್ತಿಲ್ಲ. ಗುತ್ತಿಗೆದಾರರು ಸಿಎಂ ಬಳಿ ಸಾಕಷ್ಟು ಬಾರಿ ಅಂಗಲಾಚಿದ್ರು ಕಣ್ಣೊರೆಸಿ ಸಾಗ ಹಾಕ್ತಿದ್ದಾರೆಯೇ ಹೊರತು ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಂತೂ ಆಗ್ತಿಲ್ಲ. ಬಿಜೆಪಿ ಕಾಲದಲ್ಲಿ 1ಕ್ಕೆ 3ರಷ್ಟು ಕಾಮಗಾರಿಗಳಿಗೆ ಅನುಮತಿ ಕೊಟ್ಟಿದ್ದೇ ಇಷ್ಟಕ್ಕೆಲ್ಲ ಕಾರಣ ಅಂತ ಇಂದಿನ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸ ಮಾಡ್ತಿರೋ ಈ ಸರ್ಕಾರ ರಾಜ್ಯ ಗುತ್ತಿಗೆದಾರರ ಸಮಸ್ಯೆಗಳಿಗೆ ಮಾತ್ರ ಸ್ಪಂದಿಸ್ತಿಲ್ಲ. ಒಂದು ಕಡೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಿಲ್ಲ ಅನ್ನೋ ಆರೋಪಗಳು ಹೆಚ್ಚಾಗ್ತಿದ್ದು, ಮತ್ತೊಂದು ಕಡೆ ಕೆಲಸ ಮಾಡಬೇಕಾದ ಗುತ್ತಿಗೆದಾರರೇ ಸಂಕಷ್ಟಕ್ಕೆ ಸಿಲುಕಿ ಸಾಲಗಾರರ ಕಾಟಗಳಿಂದ ಊರುಗಳನ್ನ ಬಿಡ್ತಾ ಇದ್ದಾರೆ. ಸಾಲದ ಕಾಟದಿಂದ ನೇಣು ಸಹ ಹಾಕಿಕೊಳ್ಳೋ ದಿನಗಳು ದೂರವಿಲ್ಲ. ಇನ್ನೊಂದು 2 ತಿಂಗಳಲ್ಲಿ ಸರ್ಕಾರ LOC ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಅದೆಷ್ಟು ಗುತ್ತಿಗೆದಾರರು ನೇಣು ಹಾಕೊಳ್ತಾರೋ ಗೊತ್ತಿಲ್ಲ. ಕಳೆದ 3-4 ವರ್ಷಗಳಿಂದ ಈ ಕಾಮಗಾರಿಗಳ ಹಣ ಬಾಕಿ ಇದೆ. ಅದರಲ್ಲೂ ಲೋಕೋಪಯೋಗಿ ಇಲಾಖೆ ಹಾಗೂ ಜಲಸಂಪನ್ಮೂಲ ಇಲಾಖೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಮಗಾರಿಗಳ ಬಿಲ್ ಬಾಕಿ ಇದೆ. ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘ ಸರ್ಕಾರಕ್ಕೆ ನೀಡಿದ ಬಾಕಿ ಬಿಲ್ಗಳ ಅಂಕಿ ಅಂಶದ ಪ್ರಕಾರ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸುಮಾರು 12,000 ಕೋಟಿ ಬಿಲ್ ಬಾಕಿ ಇದೆ. ಹಾಗೆಯೇ ಲೋಕೋಪಯೋಗಿ ಇಲಾಖೆಯಲ್ಲಿ ಸುಮಾರು 8,700 ಕೋಟಿ ರೂಪಾಯಿ, ಬಿಬಿಎಂಪಿ ಗುತ್ತಿಗೆದಾರರಿಗೆ ಸುಮಾರು 3,500 ಕೋಟಿ ರೂಪಾಯಿ, ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು 2,900 ಕೋಟಿ ರೂಪಾಯಿ, ಕ್ರೆಡಿಟ್, ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ ಇಲಾಖೆಗಳಲ್ಲಿ ಸುಮಾರು 3,500 ಕೋಟಿ ರೂಪಾಯಿ, ಕೊಳಗೇರಿ ಹಾಗೂ ವಸತಿ ಇಲಾಖೆಯಲ್ಲಿ ಸುಮಾರು 400 ಕೋಟಿ ಕಾಮಗಾರಿಗಳ ಬಿಲ್ಗಳು ಬಾಕಿ ಉಳ್ಕೊಂಡಿದೆ. ಇನ್ನು 4 ನೀರಾವರಿ ನಿಗಮಗಳಲ್ಲಿ ಸುಮಾರು 3 ವರ್ಷಗಳಿಂದ ಸಣ್ಣ ಮತ್ತು ಮಧ್ಯಮ ಗುತ್ತಿಗೆದಾರರು ಹಣ ಬಿಡುಗಡೆ ಇಲ್ಲದೆ ಸಮಸ್ಯೆಯಲ್ಲಿ ಸಿಲುಕಿದ್ದಾರೆ. ಸಣ್ಣ ಮತ್ತು ಮಧ್ಯಮ ಗುತ್ತಿಗೆದಾರರ 50 ಲಕ್ಷ ರೂಪಾಯಿಗಳಿಂದ 3 ಕೋಟಿ ರೂಪಾಯಿವರೆಗೂ ಬಿಲ್ ಬಾಕಿ ಇದೆ. ಈತ ಕಮಿಷನ್ ಬಿಡ್ತಿಲ್ಲ, ಬಾಕಿ ಹಣವೂ ಬರ್ತಿಲ್ಲ. ಲೋಕೋಪಯೋಗಿ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿಗೆ 20%ರಿಂದ 25% ಹಣವನ್ನ ಬಿಡುಗಡೆ ಮಾಡುವಂತ ಪವರ್ ಇದೆ. ಆದರೆ ಇದಕ್ಕೂ ಇವರು ಪ್ರಭಾವದ ಮೇಲೆ 5%ರಷ್ಟು ಕಮಿಷನ್ ಅನ್ನು ವಸೂಲಿ ಮಾಡ್ತಾರೆ ಅಂದ್ರೆ ನೀವೇ ಯೋಚನೆ ಮಾಡಿ. ಹೀಗಾದ್ರೆ ಕಾಮಗಾರಿ ನಡಿಬೇಕು ಅಂದ್ರೆ ಎಲ್ಲಿಂದ ಸ್ವಾಮಿ? ಅದರಲ್ಲೂ ಗುಣಮಟ್ಟ ನಿರೀಕ್ಷಿಸೋದಾದ್ರೂ ಹೇಗೆ? ಬಿಜೆಪಿ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳನ್ನು ಹೊರಿಸಿದ ಕಾಂಗ್ರೆಸ್ ಮಾಡ್ತಿರೋದಾದ್ರೂ ಏನು? ಇದೇನು ಜನದ ಉದ್ಧಾರ ಮಾಡ್ತಿದ್ಯಾ? ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳಿದಂತಿದೆ.